ನಾ ಹಾಡಕತ್ತಿ, ನೀವ್ ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ಓ ಅದ ತಿಂಡಿ. ನಾ ಪಕ್ಕಾ ಲೋಕಲ್ ಹುಡುಗ, ಹಾಡು ಚಾಲೋ ಆಗೈತೆ ಪಲ ಡ್ಯಾನ್ಸ್ ಮಾಡಕ್ ರೆಡಿ ಇರ್ತಾನ.
Okay okay okay.
ಹಾ ಚಾಲು ಮಾಡಿ, ಜಲ್ದಿ ಚಾಲು ಹಾಡು ಚಾಲು.
ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಏಯ್ ಹಿಂಗ್ಯಾಕ ನಾಯಿಗತ್ತೆ ಹೋದ್ರತ್ತಿ?
ನಾಯಿ ಬಾವು ಅಂತ.
ಮತ್ತ ಅದಕ್ಕೆ ಇದಕ್ಕೆ ಏನು ಪರಕಿತ್ತು? ಸಣ್ಣ ಸಣ್ಣ ಹುಡುಗರು ಎಲ್ಲೇ ಎದಿ ಹೊಡ್ಕೊಂಡಾಗ ಬಿಡ್ನಿ. ಹಾ
ಇಲ್ಲ ಇಲ್ಲ, ಇದ ಇದ ಹಾಡಿದಮ್ಮ ಚಂದಾಗಿ ಹಾಡಾಡ್ತಾರೆ ಚಂದ.
ಚಂದ ಹಂಗ ಹಾಡ. ಹಾ ಚಾಲು ಚಾಲು.
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಏನ್ ಹಾಡು ಏನಿದೆ? ಹಾ
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ, ಬೆಳ್ಸ್ಯಾನ,
ಅಲ್ಲೇ ಅಲ್ಲ ಏ ಒಬ್ಬಳ ಮಗಳ ಚಂದ ಬೆಳ್ಸಂತ ನಮ್ಮ ಅಪ್ಪ ನಮ್ಗೇನು ಹೇಳ್ ತಿಂಚಾನು?
ಬೆಳ್ಸ್ಯಾನ. ಹೇ, ಅದ ಹಾಡ್ ಹಂಗೈತ್ರಿ.
ಆ ಎಲ್ಲಿ ಹಾಡ ಸರ್?
ಕಾಶಿ ಅಣ್ಣ ಕಲ್ಸೇನ್ರಿ ಹಾಡ, ಹಾಡ್ ಹಂಗೈತ್ರಿ ಅದು.
ಅಲ್ಲ ಏ ಯಾರು ಕಲ್ಸಿರಿ?
ಕಾಶಿ ಅಣ್ಣ
ಅವ ಗುಲಾಬ್ ಜಾಮೂನ್ ಆಗ್ಯಾನ ನೋಡ. ಇಂಥ ಹಾಡ ಕಲಿಸ್ತಿ. ಏ ವಾಟಿಕ ನೀ ಕಲ್ಸಿದಿ? ಇಲ್ಲಲ್ಲ.
ಚಂದ ಬೆಳ್ಸ್ಯಾನ.
ಏ
ಯಾಕೆ ನಿಮ್ಮ ಅಪ್ಪ ನಿಮಗೆ ಚಂದ ಬೆಳೆಸಲ್ಲ?
ಏ ಏ ನಮ್ಮಪ್ಪ ನಮ್ಮ ತಗದಕ್ಕೆ ಗಟ್ರಕ್ ಹೋಗದಾನು. ಎಲ್ಲಾರು ಚಂದ ಬೆಳ್ಸಿರ್ತಾರೆ. ಯಾವಂದ್ರೆ ತಲಿ ಕೆಡ್ಸಿ ಹಾಡಂದ್ರೆ ಗತ್ತ ಗಮ್ಮತ್ ಇರ್ಬೇಕು. ಹೋಲ್ ಬಿಡು, ಅಲ್ಲಿ ದೂರ ನಿಲ್ಲ. ನಾನ ನನ್ನ ಮಗ ಏನಾರ ಮಾತಾಡ್ಬೇಕು. ಪದ್ಧತಿ ಏನ್ ಏನಾರ ಸುಳ್ ಸುಳ್ಳು ಹೇಳಿ ಪ್ರಪೋಸ್ ಬಿಡ್ತಾನೆ. ಈಕೆ ನಮ್ಮ ಹದಿನಾಲ್ಕನೇ ಏನೆಲ್ಲ ಹದಿನಾಲ್ಕನೇ ಮಮ್ಮಿ ಈಕೆ ಏನಾರ ಸುಳ್ ಸುಳ್ಳು ಅಂದ್ರೂ ಹ್ಞೂ ಅನ್ನ.
ಏನಂದ್ರೆ
ಅಂದಂಗ ನಮ್ ಚಿಂಟು ನೋಡ್ರಿ ಏನ್ ಅನ್ಸತ್ರಿ ನಿಮಗೆ?
ಓ, ನಿಮ್ ಚಿಂಟು ಬಾಳ ಒಳ್ಳೆ ಹುಡುಗ, ಬಾಳ cute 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 cute.
ಏ ಏ ಏ ಏ ಅಲ್ಲಿ ಹಿಂದೋರಿ ಇಬ್ರು ಹಿಂದ. ಅಲ್ಲ ಗಲ್ಲ ಹೆಚ್ಕೊತಾರ ಗಪ್ಪ ನಿಂತ ಅಲ್ಲಿ ಕಡೆ ಸುಮಗಣ ನಿಮ್ಮ ಅಪ್ಪ ಅಂದದ.
ಆ
ಅಲ್ಲ ಇಲ್ಲ ನಿಮ್ಗೆ ಒಳಗಿಂತ್ರ ಫೀಲಿಂಗ್ಸ್ಲೆ ಪ್ರಪೋಸ್ ಹೊಡಿತೇನ್ರಿ. ಫೀಲಿಂಗ್ ತೊಗೊಂಡ್ ಬರ್ತಂತ ಹೇಳ್ರಿ.
ಫೀಲಿಂಗ್ ಫೀಲಿಂಗ್ಸ್.
ಹಾ ನೇಲ ತೊಗೊಂಡ್ ಬರ್ತಾನೆ, ತೊಗೊಂಡ್ ಬರ್ತಾನೆ.
ಹಾ, ಏ ಯಾಕೆ ಕಳಕತ್ತೀರಿ?
ಬರಾತತಿಡಿ
ಅಲ್ಲ, ಯಾಕೆ ಕಳಕತ್ತೀರಿ?
ಬರ್ತಡಿ
ಎಲ್ಲಿಂದ ಬರಕತ್ತೈತಿ?
ಚಟಾಗಿದ ಬರಾತೈತಿ ನೇಲ ಯವ್ವ ನೇಲ ಆಟ. ಆಮೇಲೆ ಮಗ
ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡೋ ತಿಂಡಿ.
ಹ್ಮ್
ಹೊಸ ಮೊಬೈಲ್ ಬೇಕು ಹೊಸ ಮೊಬೈಲ್ ಬೇಕಂದ್ರೆ ತಂದು ಕೊಟ್ಟಿನ ಹೊಸ ಮೊಬೈಲ. ಹೊಸ ಮೊಬೈಲ್ ತಗೊಂಡು ಮೂರು ಮಜಲ್ ಮೇಲೆ ಹಾಳು, ಮೂರು ಮಜಲ್ ಬಿಲ್ಡಿಂಗ್ ಮೇಲೆ ಹೋಗಿ ಹಿಂಗೆ ನಿಂತು ಹಿಂಗೆ ಮಾಡ್ಲಿ.
ಹಾ
ಹಿಂಗೆ ಹಿಂಗೆ ಮಾಡಿದಕ್ಕೆ ನಾ ಬದಾಮ್ ಬದಾಮ್ ಕಚ್ಚಾ ಬದಾಮ್ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿದ್ರೆ ಡಬ್ ಬೆದಳು ಬದಾಮ್ ಅತ್ತ ಅಕ್ಕಿ ಅತ್ತ.
ಹಾ ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೀವ.
ಏ
ಹಾ,
ಅವಾಗ ಸಿಕ್ಕಾಪಟ್ಟಿ ಮಮ್ಮಿ ಅದಾರ ಸೋಮಗ. ನನಗೆ ಹೆಂಗ್ತಿಲ್ಲ, ನನಗೆ ಹಿಂಗೆ ಹಿಂಗೆ ಮಾಡ್ಲ
you nonsense, you nonsense, you nonsense.
ಏನ? ಹಾ yes my friend Johnny Sins.
ನಾನ್ ಜೋಡ ಇಂಗ್ಲೀಷ್ ಮಾತಾಡಕ್ ಹೋಗ್ಬೇಡ, ನಾ ಬರೋಬರಿಲ್ಲ ಮನುಷ್ಯ. ಹೆಂಗೈತಿ?
ಎಸ್ ಸಾರಿ, ನಾನಿನ್ನಂತ ಬಡಕಿದ್ದ ಹುಡುಗಂಗ ನಾ ಮದ್ವೆ ಆಗಂಗಿಲ್ಲ.
ಯಾಕ ಯಾಕ
ನಾ ಏನಾದ್ರೂ ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೀನಿ.
ಏನಂದಿ ನನಗ ನೀ?
ಬಡಕ.
ಜಾಡ್ಸೇನ್ ಡೈಲಾಗ್ ಅದ್ನ? ಏನಂದಿ?
ಬಡಕ.
ನಿನ್ ಸಂಬಂಧ ಒಂದು ಡೈಲಾಗ್ ಅಂತೇಳಿ ಒಂದು ಮೂರು ವರ್ಷ ಹಿಂದೆ ಹೇಳಿನ ಅದನ್ನ, ಹುಡುಗರು ನೆನಪೈತಿ ಹೇಳ್ತೀನಿ ತಡಿ.
ಓಕೆ.
ಏನಂದೆ?
ಲಪಂಗ ಬಡಕ.
ಬಡಕ ಕೇಳ ಚಂದಂಗ ಡೈಲಾಗ್ ಅಂತ.
ಆ ಬಡಕ. ಆ ಬಡಕ.
ಏ ಹೇಳ್ತೀನಿ ತಡಿಯ. ಏನಂದೆ?
ಬಡಕ್.
ಓಕೆ. ಬಡಕದಂತೆ ನಡಕ್ ಬರಬೇಡ, ಹಡಕ್ ಸುಳ್ಳು ಮಗನ ಬಿಡು, ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರ ಹಾ ನಿನಗ ಇನ್ನಿ.
ನಾನ.
ಹಂಗ ಬಡಕಿದ್ದಾರ ಬಗ್ಗೆ ಒಟ್ಟ ಕೇವಲ ಮಾತಾಡಬಾರ್ದು.
ಯಾಕ?
ಅಲ್ಲಿ ವೈರ್ ಇಟ್ಟ ಬಡಗೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡು. ಹೋ ಮುಟ್ಟೋಗಿ.
ಇಲ್ಲ ಇಲ್ಲ ಇಲ್ಲ, ಆದ್ರೂ ಸಾರಿ, ನಾನು ನಿನ್ನಂತ ಬಡ ಮನುಷ್ಯಗೆ ನಾ ಮದ್ವೆ ಆಗಿಲ್ಲ.
ಯಾಕ ಯಾಕ?
ನಾನ್ ದೊಡ್ಡ ಸೌಕರ್ಯ.
ಏ ನಾನ ದೊಡ್ಡ ಸಾವ್ಕಾರ ಅದನ.
ಸೌಕಾರ
ಯಾ ಲೆವೆಲ್ಕ್ ಮನಿ ಕಟ್ಸೀನಿ, ಅಂತದ್ ಮನಿ ಐತಿ ಗೊತ್ತದೇನ?
ಎಂತದ?
ಮನ್ಯಾಗ ಇದಕ್ಕ ಇದಕ್ ಹೋಗ್ಬೇಕಾರ ಟೂ ವೀಲರ್ ತಗೊಂಡ್ ಅಡ್ಡಾಡ್ತಾನ.
ಅಷ್ಟು ದೊಡ್ಡ
ಆ ದೊಡ್ಡ ಮನಿ ಐತೆ, ಸಣ್ಣಾಗಿರ್ತಾರ. ನಮ್ ಕಾಕ ಕಳ್ಕೊಂಡಿದ್ ಮನಿ ಮನಿ ಚಿಕ್ಕನ್ ಸುಳ್ಳು ಮಗ ಅವ. ದೊಡ್ಡ ಮನಿ ಐತಿ.
ಅಷ್ಟು ದೊಡ್ಡ ಮನಿ ಐತಿ ನಿನ್ನ?
ಹ್ಞೂ ಅಂದ್ಬಿಡಿ, ಇಲ್ಲೇ ಬೈಲ ಹೋಗೋರು ಹುಡುಗರು ಚಾ ಚುನ್ ಮಾಡ್ದಾಗ ದಾಡ್ಸಿ ಬಿಡ್ತಾರೆ. ಅದೇ ಏ ಮುಂದ್ ವಾರ ನೀನ ಯಾವ ನೀ ಹೇಳಿ ಏನ್?
ನಮಸ್ಕಾರ ರೀ ಮಾಲಕರ. ಓಯ್
ಹಾ ಮುಂದ್ ಬಾರ. ಯಾ ಮುಂದ್ ಬಾ.
ನಮಸ್ಕಾರ ರೀ ಮಾಲಕರ.
ಏನಿದೆ
ಇಲ್ಲೇ ಐತಿ, ಒಂದ್ ಸ್ವಲ್ಪ ತಿರುಗಿರ್ಲೇ ಈ ಕಡೆ.
ನೀ ತಿರುಗಿ ಮುಂದ್ ಬಾಲ. ಏ ಏನಿದೆ? ಮುಂದ್ ಬಾ ಪವರ್ದ್ರ
ಈ ಕಡೆ ಇಲ್ಲೇ ಅದ ನೋಡ್ರಿ ಮಾಲಕರ.
ಎದ್ದು ಬಾ, ಮುಂದ್ ಬಾ. ಯಾವ ಏನಿದೆ?
ಓಯ್
ಇವ ನಮಸ್ಕಾರ ರೀ.
ನಮಸ್ಕಾರ ರೀ.
ಆರಾಮ?
ಟೂ ವೀಲರ್ ಹೋಗತ್ರಿ ನಿಮ್ಮ ಮನ್ಯಾಗ?
ಅಷ್ಟು ದೊಡ್ಡ ಮನೆ ಕಟ್ಟಿನ್ರಿ ಮೈನ್ ಮೂರು ಎಕರೆದಾಗ.
ಭಾರಿ ಐತಿ ಬಿಡ್ರಿ.
ಹೌದು.
ಸೈಕಲ್ ಮೋಟ್ರ್ ಹಚ್ಚಾಕ ಜಾಗ ಇಲ್ರಿ ಮನಿ ಮುಂದ.
ಏನು ಹೌದು.
ಮೊದ್ಲ ನಾನು ಅಂಗಡಿ ಉದ್ರಿ ಬಾಯ್ ಕೊಡ್ರಿ, ಆಮ್ಯಾಗ ಹುಡುಗಿ ಮುಂದೆ ಏನ್ರಿ ಹೇಳಕತ್ರಿ ಇಬ್ರು ಅಪ್ಪ ಮಗ.
ನೀವು ನಿಮ್ಮ ಅಂಗಡ ಉದ್ರಿ ಮಾಡ್ಯಾರ?
ಸ್ಟಾರ್ ತಿಂದಾರ ಬಾಯಿ ಇವ್ರು ಮೂರ್ ಸಾವಿರ ರೂಪಾಯಿ ಇಬ್ರು ಅಪ್ಪ ಮಗ.
ಮತ್ ದೊಡ್ಡ ಮನಿ?
ಎಲ್ಲಿ ಮನಿ ಪತ್ರ ಸೈಡ್ನಾಗ ಅದಾರ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತು?
ಹ್ಮ್
ಇಬ್ಬರು ಶಟದ್ ಹೋಗ್ರಿ. You nonsense bloody fool, open ಸಗಣಿ, ಪೆಟ್ರೋಲ್ ಬಂಕ್, ಬೈಲಹೊಂಗಲ ಕ್ರಾಸ್, ಬೈಲಹೊಂಗಲ ಕಬ್ಬಿನ ಫಡ.
ಹಾ ಬೈಲಹೊಂಗಲ ಕಬ್ಬಿನ ಪಡ ಬಾಯಿ ಮುಚ್ಚೋ ನಿನ್ನವನ. ಹಾ ಇನ್ನೊಂದು ಐದು ನಿಮಿಷ ಇತ್ರಿ, ಐದು ನಿಮಿಷ ಐದು ಆಗೈತಿ. ಪಟ್ಟಿ ಅಂಗಡಿ ಅವ್ನು ತೀ ನೋಡಿ ಈಗ ಬರ್ಬೇಕು. ನನಗೆ ಶೆಡ್ನ್ಯಾಗ ಅದಾನ ಅಂತ ನನಗೆ ಉದ್ರಿ ಕೊಟ್ಟಾನ, ನಿಮ್ಗೆ ಎರಡು ಸಲ ಶೆಡ್ಡಿಗೆ ಓದಿರ್ಬೇಕು ನಾ. ಅವ್ವ ಮಾವ ಯಾಕ ಮಸ್ಕಿರಿ ಮಾಡ್ತಾನೆ ಏನ್ ಏನಾರ ಕಾಡಿರಿ ಮತ್ತೆ. ಸಂಸ್ಕೃತ ಎಷ್ಟಾದ್ರೂ ಒಂದ್ಸಲ ಜೋರ್ಲೆ ಚಪ್ಪಾಳಿ ಬಿಡ್ರಿ.
ಸೊ ದಯವಿಟ್ಟು ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ಹಂಗ ಸಣ್ಣ ಸಣ್ಣ ಹುಡುಗರು ಇದ್ದೀರಿ, ಇಲ್ಲೇನು ಸ್ಟೇಜ್ ಮ್ಯಾಗ ಮಾಡಿರ್ತು ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತು. ದಯವಿಟ್ಟು ಒಳ್ಳೇದು ಏನೈತಿ ಅಷ್ಟೇ ತಗೋರಿ, ಕೆಟ್ಟದ್ದು ಏನೈತಿ ಬಿಡ್ರಿ. ಮತ್ತೆ ಬೆಳಿಗ್ಗೆ ಸಣ್ಣ ಸಣ್ಣ ಹುಡುಗರು ಸಾಲಿ ಹೋಗಿ ಐದು ಐದು ಹನ್ನೊಂದು ಅಂದಿರಿ. ಹಾ ಐದು ಐದು ಹತ್ತ ಟೀಚರ್ ಅಂದ್ರೆ ಗುರುಗಳು ಇದ್ದಂಗ ಮರ್ಯಾದೆ ಕೊಡಬೇಕು. ಸೊ ಲಪಂಗರಾಜ ಪದೇ ಪದೇ ವೇದಿಕೆ ಮೇಲೆ ಹೇಳ್ತಿರ್ತಾನೆ, ಕಾಲು ಚೇಂಜ್ ಆತು ಕಾಲು ಚೇಂಜ್ ಆತು. ಯಾಕಂತಾನಪ್ಪ ಅಂದ್ರೆ ಒಂದು ಡೈಲಾಗ್ ಹೇಳಿ ನಾ ಎರಡು ವರ್ಷದಿಂದ you don't tell ಅರ್ಧ ಕಿಲೋ ಬೆಲ್ಲ ಅಂತೇಳಿ. ಆ ಡೈಲಾಗ್ ಬರೀ ಮೂವತ್ತು ಸೆಕೆಂಡ್ ಅಟ್ಟೆ ನೋಡ್ರಿ ನೀವು, ಅದು ಇಪ್ಪತ್ತೆರಡು ನಿಮಿಷ ಒಂದು ವಿಡಿಯೋ ಮಾಡಿ ನಾ. ಅದ್ರಾಗ ಏನು ತೋರ್ಸಿನಪ್ಪ ಅಂದ್ರೆ ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಆಯ್ ನಿನಗೆ ಗೊತ್ತೈತಿ ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಮೊದಲು ಒಂದ ಫೋಟೋ ತೆಗಿತೀರಿ ಮದುವೆಯಾಗ ಸಾಕ್ಷಿ ಸಂಬಂಧ. ಈಗ ಹಂಗಿಲ್ಲ ಬೇ, ಚೇಂಜ್ ಆಗೈತೆ ಕಾಲೆಲ್ಲ. ಹದಿನೈದು ದಿವಸ ಮುಂಚೆ ಎಲ್ಲಾರ ಗಾರ್ಡನ್ ಪಾರ್ಡನ್ ಗಂಡ ಹೆಂಡತಿ ಹೋಗ್ತಾವ. ಅವಾಗಿನ ಕಾಲದಾಗ ಸಾಕ್ಷಿ ಸಂಬಂಧ ಒಂದು ಫೋಟೋ ತೆಗಿಬೇಕಾರ ಗಂಡನ ಬಾಜುಕ್ ನಿಲ್ಬೇಕಾರ ಹೆಂಡತಿ ನಾಸ್ತಿ. ಈಗ ಹಂಗಿಲ್ಲ, ಗಂಡನ ಮೇಲೆ ಕುಕ್ಕು ಮಾರಿಕೊಂಡಿರ್ತಾವ. ಗಂಡನ ಮೇಲೆ ಹೆಂಡತಿ ಕುಕ್ಕು ಮಾರಿಕೊಂಡಿರ್ತಾಳ, ಗಂಡ ತೊಂದ್ ದನ ದನ ಓಡಿ ಹೋಗ್ತಾನ ಆಕಿ. ಅವನಿಂದ ಬರ್ಗೆಟ್ಟ ಫೋಟೋಗ್ರಾಫರ್ ಒಬ್ಬ ಅದನ್ನ ಹೋಗಿ ಪೀಚಿ ಒಳಗೆ ಹಾಕಿ ಸ್ಲೋ ಮೋಷನ್ದಾಗ ಡಿಸೈನ್ ಪಜೈನ್ ಮಾಡಿ ಒಂದು ಹಾಡ ಹಾಕ್ತಾರ. ಅದಕ್ಕೆ ಯಾವ್ದಪ್ಪ ಅಂದ್ರ ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಎಟೋ ಎಟ್ಟು ದಿನ ಮೊಮ್ಮಗರ ವರ್ಷ ಎರಡು ವರ್ಷ ಮದ್ವಿ ಕ್ರೇಜ್, ಆಮೇಲೆ ಜಡ್ತಿ ಚಾಲು. ಏ ಎಲ್ಲಿದೆ ಪಿಸ್ರೆ, ಏ ಹುಡುಗ ಹೆತ್ಕೊಂಡೈತಿ ಮನೆಗೆ ಬರ. ಹಾ ಹೋತ್ ಮೆಹಬೂಬಾ ಹೋಕೋತ್ ಹೋಗಿ ಬಿಡ್ತು. ಇಟ್ಟ ಜೀವನ ಇಟ್ಟ. ಸೊ ಈಗಿನ ಕಾಲಕ್ಕ ಆಗಿನ ಕಾಲಕ್ಕ ಏನು ಫರಕಪ್ಪ ಅಂದ್ರ, ಈಗ ನಾ ನೋಡ್ತಾನ ಒಂದ್ ಆರು ವರ್ಷ ಆತ ನಾ ಕಲಾವಿದಾಗಿ, ಉತ್ತರ ಕರ್ನಾಟಕ ಕಲಾವಿದ ಒಂದು ಹೆಮ್ಮೆ ಅನ್ಸತ್ ನನಗೆ. ಯಾಕಪ್ಪ ಅಂದ್ರೆ ಇವತ್ತು ಸಿನಿಮಾ ಇಂಡಸ್ಟ್ರಿಗಳು ನಿಂತಿದ್ದು ನಮ್ಮ ಉತ್ತರ ಕರ್ನಾಟಕ ಕಲಾವಿದ್ರ ಮ್ಯಾಗ. ಬಹಳಷ್ಟು ಉತ್ತರ ಕರ್ನಾಟಕದ ಕಲಾವಿದರು ಮೊಬೈಲ್ ಮೀಡಿಯಾ ಮುಖಾಂತರ ಹೊರಗೆ ಬಂದ್ರು. ಸೊ ದೋ ನಂಬರ್ ಕೆಲಸ ಏಕ ನಂಬರ್ ಎಲ್ಲ ಮಾಡಿಬಿಡ್ರಿ ಲಪಂಗ ರಾಜ. ಆದ್ರ ಕಲಾವಿದರಿಗೆ ಮಗು ತರ ಎಲ್ಲಾರ ಪ್ರೀತಿ ಸಿಗತೈತಪ್ಪ ಆದ್ರ ಅದು ಮಾತ್ರ ಉತ್ತರ ಕರ್ನಾಟಕದಾಗ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಬಹಳ ಖುಷಿ ಅನ್ಸತ್ತ. ಸೊ ಇಂಥದ ಕಲಾವಿದರ ಬಹಳಷ್ಟು ಮನಿ ತ್ರಾಸ ಆ ತ್ರಾಸ ನಮ್ಮ ಜಿಲ್ಲೆ ಒಳಗ, ನಮ್ಮ ತಾಲೂಕು ಒಳಗ, ನಮ್ಮ ಓಣ್ಯಾಗ, ನಮ್ಮ ಊರಾಗ ಇರ್ತಾವ. ಎತ್ತರಾಗ ಏನ್ ಟ್ಯಾಲೆಂಟ್ ಅಂತ ನೋಡ್ಕೊಂಡ್ ಅಂಥವ್ರನ್ನ ಸಪೋರ್ಟ್ ಮಾಡ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಉತ್ತರ ಕರ್ನಾಟಕ ಮಂದಿ ಮಾತು ಸ್ವಲ್ಪ ಬಿರ್ಸಾಕ ಬೆನ್ನಿ ಅಂತ ಮನಸ್ಸ. ಬರೀ ಗಂಡು ಮಕ್ಳು ಅಟ್ಟ ಅಲ್ಲ, ಹೆಣ್ಮಕ್ಳು ಈ ಸೈಡ್ದವ್ರು ಹೆಂಗ್ ಮಾತಾಡ್ತಾರಪ್ಪ ಅಂದ್ರ ಮಂಗಳೂರ ಉಡುಪಿ ಆ ಸೈಡ್ ಮಂದಿನ ಹೆಣ್ಮಕ್ಳು ನೋಡ್ರಿ ಎಷ್ಟು ಸಾಫ್ಟ್ ಆಗಿ ಮಾತಾಡ್ತಾರ ಮದ್ವ್ಯಾಗ, ಹ್ಯಾಪಿ ಮ್ಯಾರೇಡ್ ಲೈಫ್. ನಮ್ ಕಡೆ ಗಂಡು ಮಕ್ಳು ನೋಡ್ಬೇಕು ಮದ್ವ್ಯಾಗ, ಏ ತರ್ಸಿಲ್ಲ ಸರಿ ಬಾಂಡೆ ಹೋಗೋದು ಬಿಡ್ತಾರ. ಮತ್ತೆ ಈ ಲೆವೆಲ್ಗೆ ಹೋದಿರ್ತಾರ. ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಹೆಣ್ಮಕ್ಳಿಗೆ ಏನು ವ್ಯತ್ಯಾಸಪ್ಪ ಅಂದ್ರ, ಮಂಗಳೂರ್ದಾಕಿ ಬಾಯಿ ಒಬ್ಬಾಕಿ ಮಗನ ಕರ್ಕೊಂಡ್ ಬಸ್ನ್ಯಾಗ ಹೊಂಟಿಲ್ಲ ಆಕಿ, ಅವ್ನ ಮಗನ ಕರ್ಕೊಂಡ ಆಕಿ ಮಗ ಇದು ಬತ್ತಿದು
ಲಪಂಗ.
ಹಾ ಹುಚ್ಚಿ ಬಂದು ಎಲ್ಲ ಹೇಳ್ಬೇಕ ನಿನಗ. ಹಾ ಇದು ಬತ್ತು ಅವ ಇದ್ದ ಅವ್ರ ಮಮ್ಮಿಗೆ ಹೇಳಿದ, ಮಮ್ಮಿ ಇದು ಬಂದಿದೆ ಅಂದವ್. ಆ ಬಾಯಿ ಇದ್ದಕ್ಕೆ ಸಾಫ್ಟ್ ಇದ್ದಳು, ಹೋಗಿ ಡ್ರೈವರ್ಗೆ ರಿಕ್ವೆಸ್ಟ್ ಮಾಡಲಿಲ್ಲ, ಸರ್ ಮಗುಗೆ ಇದು ಬಂದಿದೆ ಸ್ವಲ್ಪ ಗಾಡಿ ಸೈಡ್ ಹಚ್ಚಿರಿ ಅಂತೇಳಿ. ನಮ್ಮ ಕಡೆ ಅಕ್ಕ ಒಬ್ಬ ಕನ್ನಡ ಸಾಲಿ ಕ ಹುಡುಗನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ಅಕ್ಕಿ ಮಗು ಹುಚ್ಚಿ ಬಂದು ಅವ್ನು ಜನ ಜಾತ್ರೆ ಮಾಡಿಬಿಟ್ಟ.
ಏನ ಹುಚ್ಚ ಬಂದಾವ? ಹೌದಪ್ಪ, ಅಕ್ಕೆ ಅಕ್ಕ್ಯಾಕ ಡ್ರಾವನ್ ಪರ್ಮಿಷನ್ ಕೇಳ್ತ? ಹೌದಪ್ಪ, ಹುಚ್ಚ ಬಂದಾವು ಅಂದಾಕಿನ ಚಡ್ಡಿ ಕಲ್ತು ಕಿಟಕಿಯಾಗ ನಿಲ್ಸ್ಬಿಟ್ಲ ಅವ್ನು. ಅವ ಮಂದಿ ಮೇಲೆ ಮುಂಗಾರು ಮಳೆ ಚಾಲು. ಇದೊಂದು ಸ್ವಲ್ಪ ನಮ್ದಟ ಹಿಂಗ ಹುರುಪ್ ಇರ್ತೈತಿ. ಸೊ ಗಾಡಿಗಳ ಲಪಂಗ್ ರಾಜನ್ ಯೂಟ್ಯೂಬ್ ಚಾನಲ್ದಾಗ ನೋಡ್ರಿ, ಬರೀ ಡಬಲ್ ಮೀನಿಂಗ್ ಡೈಲಾಗ್ ಹಂಗ ಹಿಂಗ ಅಂತ ಒಂದೇನೋ ರಾಂಗ್ ಮೆಸೇಜ್ ಐತಿ ಮಂದಿಗೆ. ನೀವು ನೋಡ್ರಿ, ಒಂದ್ಸಲ ಸರ್ಚ್ ಮಾಡ್ರಿ ಲಪಂಗ್ ರಾಜನ್ ಡ್ರಗ್ಸ್ ಬಗ್ಗೆ, ಗಾಂಜಾ ಬಗ್ಗೆ, ವೈದ್ಯರ ಬಗ್ಗೆ, ರೈತರ ಬಗ್ಗೆ, ಸೈನಿಕರ ಬಗ್ಗೆ, ಆತ್ಮಹತ್ಯೆ ಬಗ್ಗೆ, ಹೆಲ್ಮೆಟ್ ಬಗ್ಗೆ. ಹೆಲ್ಮೆಟ್ ಅಂದ್ರೆ ನೆನಪತ್ತು ಮಾಮ ಅವ್ರ. ಒಂದ ಮಾತು ಹೇಳಕ್ ಇಷ್ಟಪಡ್ತಾನೋ, ಒಂದು ಮೊಣಕಾಲು ಗಡ್ಡಿ ಪಟ್ಟಿ ಏನೋ ಮೂರ್ದ ಆರ ತಿಂಗಳ ಬೆಡ್ ರೆಸ್ಟ್ ಮಾಡಿದ್ರೆ ಹೆತ್ತ ಅವ್ವ ಅಪ್ಪಗೂ ಬೇಸರ ಆಗಿಬಿಡ್ತು. ಒಂದು ಉಗುರು ಹೋದ್ರೆ ತರಕ್ ಆಗುದಿಲ್ಲ. ಆದಷ್ಟು ಬೈಕ್ ಮೇಲೆ ಹೋಗುತ್ನ್ಯಾಗ ನೋಡಿ ಹುಷಾರಿರ್ರಿ. ಅವ ತಿಂಡಿಲಿ ಹೋದ, ನಾನು ತಿಂಡಿಲಿ ಹೋಗ್ಬೇಕು. ಯಾವ ತಿಂಡಿಲಿ ಯಾರು ತಂದು ಕೊಡಂಗಿಲ್ಲ, ನಮ್ಮ ಮನ್ಯಾರು ನೋಡ್ಕೋಬೇಕು ನಮಗೆ. ಹೆಲ್ಮೆಟ್ ಆದಷ್ಟು ಯೂಸ್ ಮಾಡ್ರಿ ಗಾಡಿಗಳು. ಯಾಕಂದ್ರೆ ಇಂಥವು ಬಂದಾವ ಆಯಿ ನಿನಗೆ ಹೇಳ್ತೀನಿ ನಾನು. ಎಮ್ ಇ ಟಿ ಗಾಡಿ, ಬಜಾಜ್ ಗಾಡಿ ತೊಂಬತ್ತ ತೊಂಬತ್ತೈದರಾಗಿದ್ದು ಅವಾಗಿನ ಕಾಲದಾಗ ಹೆಣ್ಮಕ್ಳು ಅದ್ರ ಮೇಲೆ ಬೇರೆ ಕುಂಡಿರ್ತೀರಿ, ಈಗಿನ ಹುಡುಗಿಯರು ಬೇರೆ. ಇಂಥ ಗಾಡಿಗಳು ಬಂದಾವು, ಹುಡುಗರು ಹೊಡಿತಾವ ನೋಡ್ಬೇಕು. ಯಾವ ಕೆ ಟಿ ಎಮ್ ಏ ಮಾತ ಹಾ ಎನ್ ಎಸ್ ಪನ್ ಎಸ್ ಅಂತ ಗಾಡಿ ಬಂದಾವ, ಇಟ್ಟು ಚೀಸ್ ಬಂದವು. ಮನುಷ್ಯ ಹತ್ರ ಮೇಲೆ ಕೂತಂದ್ರ ಪ್ಯಾಂಟ್ ತೆಳಗ ಮೂವತ್ತು ರೂಪಾಯಿ ಚಡ್ಡಿ ಹೊರಗ. ಆ ಗಾಡಿ ಹಂಗ ಬಂದಾವ. ಮತ್ತೆ ಸೀದಾ ಕೊಂಡ್ರಂಗ ಡಬ್ಬ ಬೀಳೋದು ಅದ್ರ ಮೇಲೆ. ಹಿಂಗೆ ಕಾಲೇಜ್ ಬರ್ತಾವ, ಗೋಕಾಕ್ ನೋಡ್ಬೇಕು, ಹುಡುಗ ಡಬ್ಬ ಬಿದ್ದಿರ್ತಾನ, ಅವನ ಮೇಲೆ ಹುಡುಗಿ ಡಬ್ಬ ಬಿದ್ದಿರ್ತೈತಿ. ಹಿಂಗೆ ಎರಡು ಕೂಡಿ ಎಲ್ಲಿ ಹೊಂಟಾವ ಗೊತ್ತಾಗೋದು. ತೊಂಬತ್ತ ತೊಂಬತ್ತೈದರಾಗ ಏಮ್ ಟಿ ಬಜಾಜ್ ಗಾಡಿ ಮೇಲೆ ಹೆಣ್ಮಕ್ಳ ಅಡ್ಡ ಕಾಲು ಹಾಕಿ ತಲೆ ಮೇಲೆ ಸೆರಗಿರ್ತೈತ. ಸಣ್ಣಂಗೆ ಕಾಲು ಚೇಂಜ್ ಆತ, ಬಡ್ಡ್ಯಾಗ ಕೈ ಬತ್ತಿಲ್ಲ, ಗಂಡ ಹಿಡಿಬೇಕತ್ತ. ಆಮೇಲೆ ಉಳಿಯೋಕ ಆಮೇಲೆ ಮತ್ತೆ ದಡಿಕೆ ಪಡಿಕೆ ಬಂದು ಅಂದ್ರೆ ಗಂಡನ ಹೊಂಕಳದಾಗ ಬಳ್ಳ ಹಾಕಿ ಗಿರಿಪಿ ಹಿಡಿತಾರೆ ಹಿಂಗೆ. ಅವು ಹೆಣ್ಮಕ್ಳು ಅವು ಡಬ್ಬ ಬೀಳತ್ತಾರ. ಇನ್ನೊಂದು ತಾಡಸಿ ದೇವ್ರ ನನಗೆ ಇಂಥ ಕಾಲು ಬರ್ತೈತಿ, ಚಂಡ ಟೈರ್ದ ಹಾಕೋದು ಅವ್ನು ದರ ದರ ಹೇಳ್ಕೊಂಡು ಹೋಗಿ ಬಿಡ್ತಾನ ಅತ್ತ. ಸೊ ಸಣ್ಣ ಜೀವನ ಐತಿ, ಆದಷ್ಟು ನಕ್ಕೋತಿರ್ರಿ, ನಗ್ಸುತ್ತೀರಿ, ಒಳ್ಳೇದು ಮಾಡ್ರಿ. ಒಳ್ಳೇದು ಮಾಡೋಕ್ಕಾಗ್ಲಿ ದಯವಿಟ್ಟು ಯಾರು ಕೆಟ್ಟದ್ ಮಾಡಕ್ ಹೋಗ್ಬೇಡ ಹೇಳಕ್ ಇಷ್ಟಪಡ್ತಾರೆ. ಇನ್ನೂ ಜಾನಪದ ಹಾಡುಗಳು ಅವ ಇವ ಅದಾವು, ಗಚ್ಚಿ ನೋಡ್ರಿ ಅಂತ ಹೇಳಕ್ ಇಷ್ಟಪಡ್ತಾರೆ. Thank you, thank you, thank you.
Okay, ಧನ್ಯವಾದಗಳನ್ನ.